ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ದೀಪದ ಆರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಸ್ನೇಹಿತರೆ, ಇದೇ ಗುರುವಾರದಂದು ಧನತ್ರಯೋದಶಿ ದಿನದಂದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ವಿಶೇಷವಾಗಿ ಈ ದೀಪದ ಆರಾಧನೆ ಪದ್ಧತಿನ ಮಾಡ್ತಾರೆ. ಯಾಕಂದರೆ ಮನೆಗಳಲ್ಲಿರುವಂಥ ಸದಸ್ಯರ ಜೀವಕ್ಕೋಸ್ಕರ ಅಪಮೃತ್ಯು ದೋಷಗಳು ಬರಬಾರ್ದು, ಮಾರಣಾಂತಿಕ ಕಾಯಿಲೆಗಳು ಬರಬಾರ್ದು, ಯಾವುದೇ ಅಕಾಲಿಕ ಮೃತ್ಯುಗಳು ಮನೆಗೆ ಬಾಧಿಸಬಾರ್ದು ಅಂತ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ವಿಶೇಷವಾಗಿ ಅವತ್ತಿನ ದಿನ ದೀಪಾವಳಿಯ ಮೊದಲ ದಿನ ಅಂದರೆ ಧನತ್ರಯೋದಶಿ ದಿನದಂದು ವಿಶೇಷವಾಗಿ ದೀಪದ ಪದ್ಧತಿನ ಮಾಡ್ತಾರೆ. ಆ ದೀಪದನ್ನ ಯಮದೀಪ ಅಂತ ಕೂಡ ಕರೀತಾರೆ. ಯಾಕಂದರೆ ಸ್ನೇಹಿತರೆ, ಅಲ್ಲಿ ನಾವು ವಿಶೇಷವಾಗಿ ದಕ್ಷಿಣ ದಿಕ್ಕಲ್ಲಿ ಇರೋ ವಾಸಿಸುತ್ತಾ ಇರುವಂಥ ಯಮಧರ್ಮ ರಾಜನಿಗೆ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ಈ ಯಮದೀಪದ ಪದ್ಧತಿನ ಆಚರಣೆ ಮಾಡ್ತಾರೆ. ಯಾಕಂದರೆ ಅಶ್ವಯುಜ ಬಹಳ ತ್ರಯೋದಶಿ ಎಂದು ಯಮದೀಪ ದಾನ ಮಾಡತಕ್ಕದ್ದು. ಈ ದಿನ ಸಾಯಂಕಾಲ ದೀಪವನ್ನು ಯಮನಿಗಾಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಣ್ಣಿನ ಹಣತೆಯಲ್ಲಿ ಹಚ್ಚಬೇಕು. ಈ ದೀಪ ಮಾರನೇ ದಿನ ಅರುಣೋದಯದ ಕಾಲದ ತನಕ ಉರಿಯುವಂತೆ ಹಚ್ಚಬೇಕು. ಇದರಿಂದ ಅಪಮೃತ್ಯು ಪರಿಹಾರವಾಗಲಿದೆ. ಮನೆಯ ಎತ್ತರದ ಭಾಗದಲ್ಲಿ ಇದನ್ನು ಹಚ್ಚುವುದರಿಂದ ಇದನ್ನು ಯಮದೀಪ ಎಂದು ಕೂಡ ಕರೆಯುತ್ತಾರೆ. ಅದಕ್ಕೋಸ್ಕರ ನಾವು ಆ ದಿನ ವಿಶೇಷವಾಗಿ ಆ ದೀಪನ ಹಚ್ಚಬೇಕಾಗುತ್ತೆ. ಯಾಕಂದರೆ ಆ ಅದನ್ನು ನಾವು ಹಚ್ಚೋದ್ರಿಂದ ಆಕಾಶದಲ್ಲಿರುವಂತಹ ದೇವತೆಗಳ ಆಶೀರ್ವಾದದ ಜೊತೆ ಜೊತೆಯಾಗಿ ಯಮನಿಗೆ ತೃಪ್ತಿಪಡಿಸೋದಕ್ಕೆ, ಯಮಧರ್ಮನಿಗೆ ಒಂದು ಕೃತಜ್ಞತೆ ಸಲ್ಲಿಸೋ ಉದ್ದೇಶದಿಂದ ಯಮದೀಪದ ಪದ್ಧತಿನ ಆಚರಿಸ್ಕೊಂಬಂದಿದ್ದಾರೆ. ಆ ದೀಪನ ದಕ್ಷಿಣ ದಿಕ್ಕಲ್ಲಿ ಮುಖ ಮಾಡಿ ಅವತ್ತಿನ ದಿನ ಆ ದೀಪನ ಹಚ್ಚುತ್ತಾರೆ. ಅದರಲ್ಲೂ ನೋಡಿ, ಈ ಯಮಧರ್ಮ ರಾಜನು ಪ್ರೀತಿಗಾಗಿ ಮಾಡುವ ದಾನ ಧರ್ಮ ಯಮರಾಜನ ಕಾರ್ಯವು ಪ್ರಾಣಹರಣ ಮಾಡುವುದಾಗಿದೆ. ಆ ಕಾಲ ಮೃತ್ಯುವು, ಅಕಾಲ ಮೃತ್ಯುವು ಯಾರಿಗೂ ತಪ್ಪಿಲ್ಲ ಮತ್ತು ಅದನ್ನು ತಪ್ಪಿಸಲು ಆಗುವುದಿಲ್ಲ. ಆದರೆ ಅಕಾಲ ಮೃತ್ಯುವು ಯಾರಿಗೆ ಬರಬಾರದೆಂದು ಬರಬಾರದೆಂದು ಯಮಧರ್ಮನಿಗೆ ಕಂಕಣದಿಂದ ತಯಾರಿಸಿದ ಎಳ್ಳೆಣ್ಣೆಯ ದೀಪವನ್ನು ತಯಾರಿಸಿ ಸಂಜೆಯ ಹೊತ್ತಿನಲ್ಲಿ ಮನೆಯ ಹೊರಗೆ ದಕ್ಷಿಣಕ್ಕೆ ಮುಖ ಮಾಡಿ ಹಚ್ಚಿಡಬೇಕು. ಇತರೆ ಯಾವುದೇ ದಿನದಂದು ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡುವುದಿಲ್ಲ. ಈ ದಿನ ಮಾತ್ರ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಡಬೇಕು. ಆನಂತರ ಈ ದೀಪವನ್ನು ಮಂತ್ರದಿಂದ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ಅವತ್ತಿನ ದಿನ ಒಂದು ಸಂಕಲ್ಪ ಅಂತ ನಾವು ಮಾಡ್ಕೊಬೇಕು ಅಂದರೆ ಚಿಕ್ಕದಾಗಿ ಏನಂದರೆ, ಪ್ರಣವಸ್ಯ ಅಶ್ವಯುಜ ಕೃಷ್ಣ ಪಕ್ಷ ತ್ರಯೋದಶ್ಯಂ ಶುಭತಿಥೌ ಪ್ರದೋಷ ಸಮಯೇ ಯಮಾಂತರ್ಗತ ಶ್ರೀ ವಿಷ್ಣು ಪ್ರೇರಣಾಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಯಮದೀಪದಾನಂ ಕರಿಷ್ಯೆ. ಇದು ಯಮನಿಗೆ ಉದ್ದೇಶ ಉದ್ದೇಶವಾದ ದೀಪ ಜ್ವಲನವಾದ್ದರಿಂದ ಯಮದೀಪದಾನ ಎಂದು ಹೆಸರಿಸಲಾಗಿದೆ. ಯಮನಿಗೋಸ್ಕರ ಹಚ್ಚುವಂತಹ ವಿಶೇಷವಾದ ದೀಪ ಆಗಿರುತ್ತೆ. ಅವತ್ತಿನ ದಿನ ನೀವು ಗಣಪತಿಯ ಪ್ರಾರ್ಥನೆ ಮಾಡಿ, ಕುಲದೇವರ ಪ್ರಾರ್ಥನೆ ಮಾಡಿಕೊಂಡು ನೀವು ಪ್ರತಿಯೊಬ್ಬರೂ ಕೂಡ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಆಚರಣೆ ಇದ್ದರೆ ಮಾಡ್ತಿರೋ ಅಥವಾ ಮಾಡಬೇಕು. ನಮ್ಮ ಮನೆಯಲ್ಲೂ ಅಷ್ಟೇ, ಹಿರಿಯರು, ಮನೆಯಲ್ಲಿರೋಂಥ ಮಕ್ಕಳು ಅಥವಾ ನಮ್ಮ ಮನೆಯಲ್ಲಿರೋಂಥ ಸದಸ್ಯರೆಲ್ಲರ ಆರೋಗ್ಯ ಆಯಸ್ಸು ಬೇಕು ಅಂತ ಬಯಸುವಂಥವ್ರು ಈ ದೀಪದ ಪೂಜೆನ ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಮಾಡ್ಬೋದು. ಸಾಧ್ಯವಾದರೆ ಅವತ್ತಿನ ದಿನ ನೀವು ಬ್ರಾಹ್ಮಣರಿಗೆ ಯಾವುದಾದ್ರೂ ಒಂದು ನವಜೋ ಅಂದರೆ ವಯಸ್ಸಾದಂತಹ ವೃದ್ಧ ದಂಪತಿಗಳಿಗೆ ಅವತ್ತಿನ ದಿನ ನೀವು ವಿಶೇಷವಾಗಿ ಒಂದು ಜೊತೆ ದೀಪನ ನೀವು ದಾನ ಮಾಡೋದ್ರಿಂದ, ಅದರಲ್ಲೂ ತಾಮ್ರದ ದೀಪ ಇರ್ಬೋದು, ಕಂಚಿನ ದೀಪನ ನೀವು ಬ್ರಾಹ್ಮಣ ದಂಪತಿಗಳಿಗೆ ದಾನವಾಗಿ ಕೊಡಿ. ಯಾಕಂದರೆ ನೋಡಿ ಸ್ನೇಹಿತರೆ, ನೀವು ಬ್ರಾಹ್ಮಣರಿಗೆ ಅಂದರೆ ಅವರಿಗೆ ಮಾತ್ರ ಹೇಳ್ತಾರೆ ಅಂತ ಅನ್ಕೊಂಬೇಡಿ. ನಿಮ್ಮಿಷ್ಟ ಸ್ನೇಹಿತರಿಗೆ ಯಾವತ್ತಾದರೂ ಅಷ್ಟೇ ಬ್ರಾಹ್ಮಣರಿಗೆ ಒಂದು ದಾನ ಅಂತ ಕೊಟ್ಟಾಗ ಅದು ವಿಶೇಷವಾಗಿರುತ್ತೆ. ಅದಕ್ಕೆ ಅಂತ ಅದರದ್ದೇ ಆದಂತಹ ವೇದ ಉಪನಿಷತ್ತುಗಳನ್ನೆಲ್ಲ ಓದಿರ್ತಾರೆ. ಮತ್ತು ಅವರು ದೇವರ ಸಾನ್ನಿಧ್ಯಕ್ಕೆ ಹತ್ತಿರ ಆಗಿರೋದ್ರಿಂದ ಅವರಿಗೆ ನಾವು ದಾನವಾಗಿ ಕೊಟ್ಟಂತಹ ದೇವರಿಂದ ಪಡೆಕೊಡೋದು ಪಡೆದುಕೊಂಡಂತಹ ಆಶೀರ್ವಾದದ ಜೊತೆಗೆ ಪುಣ್ಯ ನಮಗೆ ಲಭಿಸೋದಕ್ಕೋಸ್ಕರ ನಾನು ಬ್ರಾಹ್ಮಣರಿಗೆ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ನಿಮ್ಮಿಷ್ಟ ಸ್ನೇಹಿತರೆ, ದೇವಸ್ಥಾನದಲ್ಲಿರುವಂಥ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ನೀವು ಅರ್ಚಕರಿಗೆ, ಗಂಡ ಹೆಂಡತಿಯ ಸಮೇತ ಇರುವಂಥ ಅರ್ಚಕರು ಸುಮಾರು ಜನ ಇರ್ತಾರೆ, ಅಂಥ ಅರ್ಚಕರಿಗೆ ನೀವು ನಾರಾಯಣ ಮತ್ತು ಲಕ್ಷ್ಮಿಯ ಸಮೇತ ಅಂತ ನಾನು ಒಬ್ಬರಿಗೆ ಯಾಕೆ ಕೊಡಬಾರ್ದು ಅಂದರೆ ಒಬ್ಬರ ಆಶೀರ್ವಾದ ಮಾತ್ರ ಸಿಗುತ್ತೆ. ಆದರೆ ನಾರಾ ಇಬ್ಬರಿಗೆ ಅಂದರೆ ಗಂಡ ಹೆಂಡತಿಯ ಸಮೇತ ನಾವು ದೀಪನ ದಾನ ಮಾಡೋದ್ರಿಂದ ಲ ನ ಗಂಡಸು ಬಂದು ನಾರಾಯಣನ ಸ್ವರೂಪ ಆಗಿರ್ತಾರೆ, ಹೆಂಗಸು ಬಂದು ಲಕ್ಷ್ಮಿಯ ಸ್ವರೂಪ ಆಗಿರ್ತಾರೆ. ಅದಕ್ಕೋಸ್ಕರ ಗಂಡ ಹೆಂಡತಿಯ ಸಮೇತ ಇರೋ ಅಂಥವ್ರಿಗೆ ನಾವು ಬ್ರಾಹ್ಮಣರಿಗೆ ನಾವು ಅದು ದಾನನ ಕೊಟ್ಟಾಗ ನಾರಾಯಣ ಅಂದರೆ ನಾರಾಯಣನ ಸಮೇತ ಲಕ್ಷ್ಮಿಯ ಆಶೀರ್ವಾದ ನಮಗೆ ಸಿಗೋ ಥರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಸಾಧ್ಯವಾದರೆ ಸಾರಿ ಸಾರಿ ಯಾಕೆ ಅಂದರೆ ನಾವು ಅವತ್ತಿನ ದಿನ ನಾವು ದೀಪನ ದಾನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರೋಂತಹ ಮೃತ್ಯುಕಂಟಕಗಳಿದ್ರೆ ಅದೆಲ್ಲ ನಾಶವಾಗಿ ನಮ್ಮ ಮನೆಗೆ ಸಿರಿ ಸೌಭಾಗ್ಯ ತಂದುಕೊಡೋದಕ್ಕೆ ಅದು ಕಾರಣ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ದೊಡ್ಡ ದೊಡ್ಡ ದೀಪಗಳು ದಾನ ಮಾಡೋಕ್ಕಾಗಲಿಲ್ಲ ಅಂದರೂ ಅಂಗಡಿಗಳಲ್ಲಿ ಕಂಚಿನ ದೀಪ ಮತ್ತು ಆ ತಾಮ್ರದ ದೀಪಗಳು ನೂರು ರೂಪಾಯಿಗೆಲ್ಲ ಸಿಗುತ್ತೆ. ಐವತ್ತೈವತ್ತು ರೂಪಾಯಿದು ಪುಟಾಣಿ ಪುಟಾಣಿ ದೀಪಗಳು ಸಿಗುತ್ತೆ. ಆ ದೀಪಗಳನ್ನ ನೀವು ಇಲ್ಲ ಅಂದರೆ ಬ್ರಾಹ್ಮಣರಿಗೆ ದಾನ ಮಾಡಿ, ಇಲ್ಲ ಅಂದರೆ ದೇವಸ್ಥಾನಗಳಿಗೆ, ಅದರಲ್ಲೂ ಲಕ್ಷ್ಮೀ ರಂಗನಾಥ ಇರುವಂಥ ದೇವಸ್ಥಾನಗಳು, ಶ್ರೀನಿವಾಸ ಪದ್ಮಾವತಿ ಇರುವಂಥ ದೇವಸ್ಥಾನಗಳು, ಶ್ರೀನಿವಾಸ ಮಹಾಲಕ್ಷ್ಮಿ ಇರುವಂಥ ದೇವಸ್ಥಾನಗಳು, ಅಂಥದ್ದು ಜೊತೆ ಜೊತೆಯಾಗಿ ಇರುವಂತಹ ದೇವತೆಗಳಿಗೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳಿಗೆ ನೀವು ಇಂಥ ದೀಪಗಳನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಬರೋದಕ್ಕೆ ಅಥವಾ ದೇವತೆಗಳ ಅನುಗ್ರಹದ ಜೊತೆಗೆ ನಮ್ಮ ಮನೆಯಲ್ಲಿರೋಂಥ ಕತ್ತಲೆನೆಲ್ಲ ಹೋಗಲಾಡಿಸಿ ನಮ್ಮ ಮನೆಯಲ್ಲೂ ಕೂಡ ಬೆಳಕು ಅನ್ನೋದು ಬಂದು ನಮ್ಮ ಜೀವನದಲ್ಲೂ ಸುಖ ಸಂತೋಷ ಅನ್ನೋದು ಬರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಅವತ್ತಿನ ದಿನ ದೀಪನ ದಾನ ಮಾಡಿ. ಅದ್ರ ಜೊತೆಗೆ ನೀವು ನೋಡಿ, ಯಾಕೆ ನಾವು ಅವತ್ತಿನ ದಿನ ನೀವು ದೀಪ ಹಚ್ಚುವಾಗ ವಿಶೇಷವಾಗಿ ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮನೆಯಲ್ಲಿರುವಂಥ ಮೃತ್ಯುಕಂಟಕಗಳು ನಿವಾರಣೆ ಆಗುತ್ತೆ. ನೋಡಿ, ಯಾವುದು ಅಂದರೆ ದೀಪದಾನದ ಮಂತ್ರ ಮೃತ್ಯೋನ ಪಾಶದಂಡಭ್ಯಂ ಕಾಲೇನ ಶಾಮಯಾಸಹ ತ್ರಯೋದಶ್ಯಂ ದೀಪದಾನಾತ್ ಸೂರ್ಯಜ ಪ್ರಿಯತಾಂ ಮಮ. ಇಂಥದ್ದನ್ನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿರೋಂಥ ಎಷ್ಟೋ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಹಸ್ತದಲ್ಲಿ ಪಾಶ ದಂಡಗಳನ್ನು ಹಿಡಿದ ಸೂರ್ಯಪುತ್ರ ಯಮಧರ್ಮ ರಾಜನು ಶ್ಯಾಮಲಾ ದೇವಿಯೊಂದಿಗೆ ತ್ರಯೋದಶಿಯ ದೀಪದಾನದಿಂದ ಸಂತುಷ್ಟನಾಗಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಬೇಕು. ಇಂದಿನಿಂದ ಪ್ರತಿದಿನ ದೀಪವನ್ನು ಬೆಳಗುತ್ತಾರೆ. ಅಂದರೆ ಇದೇ ಸಮಯದಲ್ಲಿ ಕಾರ್ತಿಕ ಮಾಸ ಕೂಡ ಆರಂಭ ಆಗಿರೋದ್ರಿಂದ, ಅಮಾವಾಸ್ಯೆ ಕೂಡ ಬರ್ತಾ ಇರೋದ್ರಿಂದ ಅವತ್ತಿನ ದಿನ ನಮ್ಮ ಮನೆಯಲ್ಲಿರುವಂಥ ಕತ್ತಲೆಯನ್ನೆಲ್ಲ ಹೋಗಲಾಡಿಸಿ ಬೆಳಕನ್ನು ಪ್ರಜ್ವಲಿಸು, ಬೆಳಕಿನ ವಾತಾವರಣ ಕೊಡು, ಸುಖ ಸಂತೋಷ ಕೊಡು ಅಂತ ನಾವು ಯಮಧರ್ಮನಲ್ಲಿ ನಾವು ಪ್ರಾರ್ಥನೆ ಮಾಡಿ ಕೃತಜ್ಞತೆ ಭಾವದಿಂದ ನಾವು ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಎಲ್ಲದೂ ಒಳ್ಳೇದಾಗುತ್ತೆ ಅಂತ ನಾವು ಅಂದ್ಕೊಬೇಕು. ಯಾವಾಗಲೂ ಅಷ್ಟೇ ಆ ದೀಪ ಆರದಿರೋ ಥರ ನೋಡ್ಕೊಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಯಾವ ರೀತಿ ಹಚ್ಚಬೇಕು ಅಂದರೆ ದಕ್ಷಿಣ ದಿಕ್ಕ ದಕ್ಷಿಣ ದಿಕ್ಕಿನಲ್ಲಿ ದಕ್ಷಿಣ ದಿಕ್ಕಿಗೆ ಆ ದೀಪದ ಉರಿ ಕಾಣಿಸ್ತಾ ಇರಬೇಕು, ಮುಖ ಆ ಕಡೆ ಇರಬೇಕು. ನೆಲನ ಸ್ವಚ್ಛಗೊಳಿಸಿ ಅದರ ಮೇಲೆ ಒಂದು ಮಣೆನ ಅದ್ರ ಮಣೆ ಹಾಕಿ ಆ ಮಣೆಯ ಮೇಲೆ ಒಂದು ರಂಗೋಲಿ ಹಾಕಿ ಒಂದು ಮಣ್ಣಿನ ದೀಪನ ನೀವು ದೊಡ್ಡದಾಗಿರುವಂಥ ಮಣ್ಣಿನ ದೀಪನ ತಗೊಂಡು ಅದರ ಒಳಗಡೆ ನೀವು ನಾಲ್ಕು ಬತ್ತಿಗಳು ಅನ್ನ ಹಾಕಬೇಕಾಗುತ್ತೆ. ನಾಲ್ಕು ಬತ್ತಿಗಳನ್ನ ನೀವು ಹಾಕಿ ಅದರಲ್ಲೂ ಜೋಡಿ ಬತ್ತಿಗಳನ್ನ ಹಾಕಬೇಕು ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಒಂಟಿ ಬತ್ತಿಗಳನ್ನ ಹಾಕಿ ಅಂತಾರೆ. ನನ್ನ ಪ್ರಕಾರ ಬ್ರಾಹ್ಮಣರ ಪುರೋಹಿತರು ನನಗೆ ಹೇಳ್ಕೊಟ್ಟಿರೋ ಪ್ರಕಾರ ಜೋಡಿ ಬತ್ತಿಗಳನ್ನ ನಾಲ್ಕು ಅಂದರೆ ಒಂದೇ ಮಣ್ಣಿನ ಹಣತೆಯೊಳಗಡೆ ನಾಲ್ಕು ಬತ್ತಿಗಳಂದರೆ ಆ ಕಡೆ ನಾಲ್ಕು ದಿಕ್ಕನ್ನ ನೋಡೋ ಥರ ನೀವು ಬತ್ತಿಗಳನ್ನ ಹಾಕಿ ಅದರ ಒಳಗಡೆ ನೀವು ಎಳ್ಳೆಣ್ಣೆನ ಹಾಕಿ ದೀಪನ ಹಚ್ಚಿ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಪ್ರಾರ್ಥನೆ ಮಾಡಿಕೊಂಡು ನೀವು ದೀಪನ ಹಚ್ಚಿದ ನಂತರ ಅದು ಯಾವುದೇ ಕಾರಣಕ್ಕೂ ಆರೋಗದಂತೆ ನೋಡ್ಕೊಳ್ಳಿ. ಯಾಕಂದರೆ ಇದನ್ನು ಕೆಲವೊಂದು ಮನೆಗಳಲ್ಲಿ ಯಮನ ದೀಪನ ನೀವು ಒಳಗಡೆನೆ ಹಚ್ಚುತ್ತಾರೆ, ಆದರೆ ಅದು ಅಷ್ಟು ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ. ನಿಮ್ಮ ಮನೆಯ ಮುಂಭಾಗದಲ್ಲಿ ಅದನ್ನು ಹಚ್ಚಬೇಕಾಗುತ್ತೆ. ಮಳೆ ಬರ್ತಾ ಇರುತ್ತೆ ನೋಡಿ, ಮೊದಲೇ ನೀವು ಜಾಗನ ಡಿಸೈಡ್ ಮಾಡ್ಕೊಳ್ಳಿ. ಅದಕ್ಕೆ ಆ ದೀಪ ಕೆಡ್ದಿರೋ ಥರ ಯಾವುದಾದ್ರೂ ಒಂದು ವ್ಯವಸ್ಥೆನ ಮಾಡ್ಕೊಬೇಕು ಅಂತ ಅಂದರೆ ಆ ರೀತಿ ನೀವು ವ್ಯವಸ್ಥೆನ ಮಾಡ್ಕೊಳ್ಳಿ. ಯಾಕಂದರೆ ಅದನ್ನು ನೀವು ಮಣ್ಣಿನ ದೀಪದಲ್ಲೇನೆ ನೀವು ಎಣ್ಣೆಯ ಹಾಕಿನೇ ನೀವು ಬತ್ತಿಗಳನ್ನ ಹಾಕಿ ಹಚ್ಚೋದೇ ಮಾತ್ರ ಅದು ದೀಪ ಒಂದು ಪ್ರಾಮುಖ್ಯತೆ ಇರುತ್ತೆ. ಯಾವುದ್ಯಾವುದೋ ದೀಪನ ಹಚ್ಚಿ ಅದನ್ನು ಯಮನ ದೀಪ ಅಂತ ನಾವು ಅಂದ್ಕೊಬಾರ್ದು. ಅದನ್ನು ಶಾಸ್ತ್ರಬದ್ಧವಾಗಿ, ವಿಧಿಬದ್ಧವಾಗಿ, ಗೌರವಯುತವಾಗಿ ಅದನ್ನು ನಾವು ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಅದು ನಮಗೆ ಒಳ್ಳೆಯದನ್ನು ಮಾಡುತ್ತೆ. ಹೇಗಂದರೆ ಹಾಗೆ ನಾವು ಅದನ್ನು ಹಚ್ಚಿ ಅದು ಮನೆಗಳಲ್ಲಿ ಏನಾದರೂ ಆ ದೀಪ ಒಡೆದೋಗಿದ್ದೇ ಆಗಲಿ, ಕೆಟ್ಟೋಗಿದ್ದೇ ಆದರೆ ಅಲ್ಲಿ ನಮಗೆ ಯಾವುದೋ ಒಂದು ಕಂಟಕಗಳಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ. ವಿಶೇಷವಾಗಿ ಯಮದೀಪ ಆಚರಣೆ ಮಾಡುವಾಗ ಸ್ವಲ್ಪ ನಾವು ಪ್ರಜ್ಞೆಯಿಂದ ಮತ್ತು ಶ್ರದ್ಧೆಯಿಂದ ಅದನ್ನು ತುಂಬ ನಾಜೂಕಾಗಿ ನಾವು ಹಚ್ಚಬೇಕಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತು ಯಮಧರ್ಮ ರಾಜ ಅಂದರೆ ಯಾವ ರೀತಿ ಅವರು ತಮ್ಮ ಕಾನೂನು ಅಂದರೆ ತಮ್ಮ ನ್ಯಾಯನ ಪರಿತಪಿಸ್ತಾರೆ ಅಥವಾ ಅದನ್ನ ನ್ಯಾಯಯುತವಾಗಿ ನಡ್ಕೊತಾರೆ ಅಂತ. ಅಂಥ ಆ ನ್ಯಾಯಯುತವಾಗಿರುವಂಥ ಯಮಧರ್ಮನಿಗೆ ವರ್ಷದಲ್ಲಿ ಒಂದು ಸಾರಿ ಮಾತ್ರ ನಾವು ಅವರಿಗೆ ವಿಶೇಷವಾದ ಪೂಜೆ ಮಾಡೋದ್ರಿಂದ ಅದನ್ನು ನಾವು ಗೌರವವಾಗಿ ಮಾಡಬೇಕಾಗುತ್ತೆ. ಅವತ್ತಿನ ದಿನ ಪ್ರಾರ್ಥನೆ ಮಾಡಿಕೊಂಡು ನೀವು ಈ ರೀತಿ ದೀಪನ ಹಚ್ಚಬೇಕಾಗುತ್ತೆ. ಅದರಲ್ಲೂ ನೀವು ನೋಡಿ, ಇದರ ಬಗ್ಗೆ ಒಂದು ಪುಟ್ಟದಾಗಿ ಒಂದು ಕತೆ ಇದೆ. ಅದನ್ನು ನಾನು ನನಗೆ ಗೊತ್ತಿರೋ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೆ ಒಬ್ಬ ರಾಜಕುಮಾರನ ಜಾತಕ ಬಂದು ರೀತ್ಯ ಅವನ ಮೃತ್ಯು ಸರ್ಪ ಕಡಿತದಿಂದ ಅವನ ವಿವಾಹವಾದ ನಾಲ್ಕನೇ ದಿನ ಸಾವು ಬರಬೇಕಿತ್ತು. ಆದರೆ ಅವನ ಪತ್ನಿ ಆ ನಾಲ್ಕನೇ ದಿನ ಅವನು ನಿದ್ರಿಸಲು ಬಿಡಲಿಲ್ಲ. ಅವಳು ತನ್ನ ಕೊಠಡಿಯ ಹೊರಗೆ ತನ್ನೆಲ್ಲ ಆಭರಣಗಳನ್ನು ಇಟ್ಟು ಅದರ ಸುತ್ತಲೂ ಲೆಕ್ಕವಿಲ್ಲದಷ್ಟು ದೀಪದ ಹಣತೆ ಹಚ್ಚಿ ದೇವರ ನಾಮಗಳನ್ನು ಹಾಡುತ್ತಾ ಕಥೆಗಳನ್ನು ಹೇಳುತ್ತಾ ರಾಜಕುಮಾರನ ನಿದ್ರಿಸದಂತೆ ನೋಡಿಕೊಂಡಳು. ಅದೇ ಸಮಯದಲ್ಲಿ ಯಮಧರ್ಮ ಹಾವಿನ ರೂಪದಲ್ಲಿ ಅಲ್ಲಿಗೆ ಬಂದಾಗ ಆ ದೀಪಗಳು ತೀವ್ರ ಪ್ರಕಾಶದ ಸಮೂಹದ ಮಧ್ಯೆ ಒಳ ಪ್ರವೇಶಿಸಲಾಗದೆ ಆ ಆಭರಣ ರಾಶಿಗಳ ಮೇಲೆ ಕುಳಿತು ಆಕೆಯ ಹಾಡು ಕೇಳುತ್ತಾ ಕುಳಿತನು. ತನ್ನ ಪತಿಯ ಪ್ರಾಣವನ್ನು ಉಳಿಸಿದಳು. ಅಂದಿನಿಂದ ಯಮದೀಪ ಎಂಬ ಹೆಸರಿನಿಂದ ದೀಪವನ್ನು ಯಮನ ದಿಕ್ಕಿನಲ್ಲಿ ಬೆಳಗುವ ಸಂಪ್ರದಾಯವಿದೆ. ನೋಡಿ ಸ್ನೇಹಿತರೆ, ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಖಂಡಿತವಾಗ್ಲೂ ಅದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವುದೇ ಒಂದು ನಾವು ಪದ್ಧತಿನ ನಾವು ಮಾಡಿದಾಗ ಆ ಪದ್ಧತಿಯ ಜೊತೆ ಜೊತೆಯಾಗಿ ನಾವು ಯಾವುದೇ ಒಂದು ವಿಶೇಷವಾಗಿ ನಾವು ಆಚರಣೆ ಮಾಡಿದಾಗ ಮಾತ್ರ ಅದಕ್ಕೆ ಅದರದೇ ಆದ ಸ್ಥಾನಮಾನ ಅನ್ನೋದು ಇರುತ್ತೆ. ಅದನ್ನು ನಾವು ಖಂಡಿತವಾಗ್ಲೂ ಮಾಡ್ಕೊಬೇಕಾಗುತ್ತೆ. ಆ ಒಂದು ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ನನಗೆ ಗೊತ್ತಿರೋ ರೀತಿ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ಅದಕ್ಕೆ ಸಂಬಂಧಪಟ್ಟಂತಹ ಮಂತ್ರನ ನೀವು ಯಾವ ಮಂತ್ರನ ನೀವು ಹೇಳ್ಕೊಬೇಕು ಅನ್ನೋದು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.